ಮಾಡಿರೋ ಇಲ್ಲ ಸಿಮ್ ಚೇಂಜ್ ಮಾಡಿರೋ ಅಂತೀನಿ.
ಹೌದ್ರಿ. ಹ್ಞೂ ಮಾಮ, ಸಿಮ್ ಚೇಂಜ್ ಮಾಡೀನ್ರಿ. ಯಾಕ ಸಿಮ್ ಹೊಸ ನಂಬರ್ ಬೇಕೇನ್ ನಿನಗ? ರೀ ಬೋರಣ್ಣ ಅವ್ರೆ, ಈ ಕಡೆ ಹೊಂಟ್ರಲ್ಲ, ಕೆಲಸ ಏನ್ರಿ ನಿಮ್ದ?
ಏ ಚಿಚಿ ಚಿಚಿ ಚಿ, ನೀವ್ ಮಾತಾಡ್ಬೇಡ್ರಿ.
ಏನ್ ಅನ್ಬ್ಯಾಡ್ರಿ, ಮತ್ತೇನ್ ಅನ್ಬೇಕ್ರಿ?
ಬೋರಣ್ಣ ಅನ್ಬೇಡ್ರಿ, ಬಡ್ಡಿ ಬೋರ ಅನ್ರಿ.
ಹೌದೇನ್ರಿ ಬಡ್ಡಿ ಬಾಬಾರ್?
ನಿನ್ನಂತ ಅರೆದ ಹುಡುಗರ ಬಾಯಿಂದ ಬೋರಣ್ಣ ಅಂತಂದ್ರೆ ನನ್ನ ಕಿವಿಯಾಗ ಕಬ್ಬಿನ ಕಾಸಿ ಸುರಂಗ ಆಗ್ತೈತ್ರಿ, ಸುರಂಗ ಆಗ್ತೈತೆ.
ಹೌದಾ? ಹೌದಾ? ಹೌದೇನ್ರಿ? ಆಯ್ತ್ರಿ.
ಹೌದ್ರಿ, ಇಂದು ನಿನ್ನ ಗೆಟ್ಟಿಗೆ ಹಚ್ಚಕ ಕೇಳಕ್ ಬಂದಿ ನೋಡು.
ಏನ?
ನಿನ್ ಗೆಟ್ಟಿಗ ಹಚ್ಚಕ್ ಕೇಳಕ್ ಬಂದಿನಿ.
ಯಾಕ ಹೆಂಗ್ ಕಾಣತ್ತ?
ನಿಂದ ಕೆಳಗಿಂದ ಕೊಡ್ತೀಯ ಇಲ್ಲ ಮ್ಯಾಗಿಂದ ಕೊಡ್ತೀಯ ಅಂತ.
ಏ ನಿನ್ನ ಸತ್ಯನ ಸಾಲಿನ ಪಿಡುಗು ಬರ್ಲಿ ಮರಗಿ ನುಂಗ್ಲಿ. ಯಾಕ ಹುಡುಗ ಮೈಯಾಗ ಹಂಗೈತಿ, ನಕ್ಕ ಜಲಮದ ಧಿಮಾಕ ನಿಂದೈತಿ, ನಂದೂದುದು ನೀ ಮೊದಲ ತಲೆ ಕೆಟ್ಟೈತಿ, ಹಂಗನ ಬ್ಯಾಡ ಇಟ್ಟಿಟ ಉದ್ದ ಹಿಡದಲ್ಲ ಮಗನ ಪೂರ್ತಿ ಹಿಡ್ಸಕ್ಕಾಗಲ್ಲ ನಾ ನಿನಗ. ಒಮ್ಮೆ ನಗ ಬಿಡಪ್ಪ, ಕೆನ್ನೆರ ಕಣ್ಣು ಬಿಡಪ್ಪ, ಇಲ್ಲ ತ್ರಾಸಾಕೈತಿ, ಜೀವಕ್ಕೆ ತ್ರಾಸಾಕೈತಿ.
ಬಂಪರೇನೆ ಭಾರಿ ಅದಿಯಲ್ಲಿ.
ಯಾಕ ನಿಮ್ಮವನ ಯಾಕ ತೆಳಗಿನ್ ಕೊಡ್ತೀನಿ ಮ್ಯಾಗಿನ್ ಕೊಡ್ತೀನಿ ಅಂತ ಕೇಳಕತ್ತಿಲ್ಲ? ಯಾಕ ಹೆಂಗ್ ಕಾಣುತ್ತ? ಏನ ತೆಳಗಿನ್ ಕೊಡು ಮ್ಯಾಗಿನ್ ಕೊಡು ಅಂದ್ರೆ ಏನ?
ಈ ಕೆಳಗಿಂದ ಅಂದ್ರೆ ಹಸ್ರು ಹಸ್ರು, ಮ್ಯಾಗಿಂದ ಅಂದ್ರೆ ಬಡ್ಡಿ ರೀ ಬಡ್ಡಿ. ನಾನ್ ಕೊಟ್ಟಿರೋ ಬಡ್ಡಿ ಕೊಡ್ತೀಯ ನೀನು?
ಅಲ್ರಿ, ನೀ ಯಾವಾಗ ನನಗೆ ಬಡ್ಡಿ ಕೊಟ್ರಿ, ನಾ ಯಾವಾಗ ನಿಮಗ್ ಬಡ್ಡಿ ಕೊಡ್ಬೇಕ್ರಿ? ಯಾವಾಗ ಕೊಟ್ರಿ ಬಡ್ಡಿ? ಅದ ನಿಮ್ ಸೌಕಾರ ಬಡ್ಡಿ ಏನ್ರಿ?
ಏ ಅದೆಲ್ಲ ಆಗಂಗಿಲ್ಲ, ಇನ್ನು ಸದ್ಯ ಕೊಡ್ಲೇಬೇಕು.
ಏನಾಗುದಿಲ್ಲ, ಕೊಡಂಗಿಲ್ಲ ನಾನು.
ನಮ್ಮ ಸೌಕಾರು ಕುಂತು ವಸೂಲ್ ಮಾಡ್ಕೊಂಡ್ ಬಾ ಅಂತ ಹೇಳ್ ಕಳ್ಸಾರ.
ಹೌದೇನಾ? ನಿಮ್ ಸೌಕಾರ ಯಾಕ ಸೌಕಾರ ಬಂದ್ರುನು ಬಡ್ಡಿ ಕೊಡಂಗಿಲ್ಲ ನೋಡ. ಏನ್ ಮಾಡ್ಕೋತಿ ಮಾಡ್ಕೋ ಹೋಗ. ಅಲ್ಲ ಅಮ್ಮಮ್ಮ, ನಿಮ್ ಸೌಕಾರ ಬಡ್ಡಿ ಕೊಡಲ್ಲ ಅಂತ ಹೇಳ ಹೋಗ.
ಅಲ್ಲ ಅಜಿತ್ರಿ, ನೌಕರಿ ಹತ್ತಕಂತ ದುಡ್ಡು ಬೇಕಂತ ನನ್ನಿಂದ ಗೋಳೋ ಅಂತತ್ತೆ.
ಹಾ
ನನ್ನ ನಡ್ಬರ್ಕಿಟ್ಟು ನಮ್ ಸಾವುಕಾರ ಕಡೆ ಸಾಲ ಇಸ್ಕೊಂಡೆ.
ಹೌದಾ?
ನಾ ನಿನಗೆ ಪ್ರೀತಿಸಿ ಮದುವೆ ಆಗ್ಬೇಕಂತ ನಮ್ ಸಾವಿರ್ಗೆ ವಸೂಲ್ ಹಚ್ಚಿನಿ. ಇಷ್ಟು ಲಘುನ ಉಲ್ಟ ಬೀದಿಯಲ್ಲ ಚಿತ್ರೆ, ಇದು ಬೇಗ ನೀನು ಮ್ಯಾಲಿಂದ ಕೊಡ್ತೀಯೋ, ನಡುವಿಂದ ಕೊಡ್ತೀಯೋ, ಕೆಳಗಿಂದ ಕೊಡ್ತೀಯೋ, ಎಲ್ಲ ವಸೂಲು ಮಾಡ್ಕೊಂಡು ಹೋಗ್ತೀನಿ ರಾಣಿ.
ಯವ್ವಾ, ಹೌದೇನಾ? ಮಾಮ ಮಾಮ, ನೀವ್ ಎಲ್ಲಿ ಬೇಡ್ತೀರ ಅಲ್ಲಿ ಕೊಡ್ತೀನಿ. ಇಲ್ಲಿ ಕೇಳ, ಜಾಡಸ್ತೀನಿ ಕೇಳಿಲಿ. ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗ್ಬಾರ್ದ, ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗ್ಬಾರ್ದ, ಲವ್ ಮಾಡಿದ್ರ ಮಕ್ಕಳಾಗ್ಬಾರ್ದ. ಹಂಗ ಲವ್ ಮಾಡ್ಬೇಕ ಮಾಮ. ಹಂಗ ಹಂಗ ಇನ್ನೊಂದ ಅಂಬಿಕಾ ದುದ್ನಿ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಿ.
ಎಲ್ಲೋರು ಅದೊಂದ್ ಮರಿಬ್ಯಾಡ್ರಿ ಮಾಮ. ಹಂಗಾದ್ರ ಜಾಡ್ಸೋಣ?
ಅಲ್ರಿ, ಬಿಸಿ ಬಿಸಿ ಟೀಗಂತ ಚಿಲ್ ಚಿಲ್ ಅನ್ನ ಒಂದು ಗೋಲ್ಡ್ ಸಾಂಗ್ ಒಗಿರಿ ನೀವು.
ಹೌದೇನ್ರಿ?
ಹೌದ್ರಿ.
ಹೌದಾ ಮಾಮ?
ಆ ಹುಡುಗಿ.
ಹಂಗಾದ್ರ ಆ ಮತ್ತೆ ಚಾಲು ಮಾಡೋಣ?
ಹ್ಮ್, ಮಾಡನ್ರಿ ಮತ್ತೆ.
ನಾವ್ ಚಾಲು ಮಾಡಕ ಬಂದಿದ್ದ ಮಾಮ, ಮಾಡಂದ್ರ.
అరే అందమైన దానా, చందమామ లాంటి దానా, నీ అందమంతా చూసి నేను మురిసిపోతే జానా.
అందమైన దాన చిన్న బామలాంటి దాన, అందమైన దాన చిన్న బామలాంటి దాన, నీ అందమంతా చూసి మురిసిపోతే జానా, నీ అందమంతా చూసి మురిసిపోతే జానా, అందమైన దాన. హైదరాబాదులోన హైటెక్ సిటీ నాది, హైదరాబాదులోన హైటెక్ సిటీ నాది, సిటీలోన ఆ రాజు రావు, హైటెక్ సిటీలోన ఆ రాజు రావు. అందమైన దాన చందమామలాంటి దాన, అందమైన దాన చందమామలాంటి దాన. గద్దవాలులోన ఆ గాజులంగడి నాది, గద్దవాలులోన ఆ గాజులంగడి నాది, ఆ గాజులల్లా నీకే నీ చేతికి వేసుకోరాదు, ఆ గాజులల్లా నీకే నీ చేతికి వేసుకోరాదు. అందమైన దాన.
మంజల గ్రామములోన ఆ చీరలంగడి నాది, మంజల గ్రామములోన ఆ చీరలంగడి నాది, ఆ చీరలెల్లా నీకే, నీ నడుముకు చుట్టుకోరావే, ఆ చీరలెల్లా నీకే, నీ నడుముకు చుట్టుకోరావే. అందమైన దాన చందమామలాంటి దాన, అందమైన దాన చందమామలాంటి దాన, నీ అందమంతా చూసి నీ మురిసిపోతుంది జాన, నీ అందమంతా చూసి నీ మురిసిపోతుంది జాన.
ಮಾಮ, ಹಂಗಾದ್ರೆ ಹೋಗೋಣ.
ಓಕೆ.
ಆಯ್ತ್ ನಡಿ ಅಂದ್ರ.
ಬಾಯ್.